ಸಮಯದ ಬದಲಾವಣೆ ಯಾರಿಗೂ ನಿಲ್ಲಿಸಲಾಗದಂತಹ ಸತ್ಯ. ಎಲ್ಲವೂ ತಾತ್ಕಾಲಿಕವಾಗಿರಬಹುದು, ಆದರೆ ಸಮಯದ ಬದಲಾವಣೆ ಮಾತ್ರ ಶಾಶ್ವತ. ಹಾಗೆಯೇ ಈ ವರ್ಷವೂ ಕಳೆದು ಹೋಗಿದೆ, ಹೊಸ ವರ್ಷ ಬರ್ತಾ ಇದೆ. ಆದರೆ ಇದೆಲ್ಲದರ ಮಧ್ಯೆ ಸಮಯದ ಜೊತೆ ಜೊತೆಗೆ ತಮ್ಮ ಬಣ್ಣವನ್ನು ಬದಲಿಸಿಕೊಂಡಂತಹ ಕೆಲವರಿದ್ದಾರೆ. ಅಂತಹ ಕೆಲವು ಘಟನೆಗಳ ಕಡೆ ಈ ವಿಡಿಯೋದಲ್ಲಿ ಗಮನ ಹರಿಸೋಣ. ಪ್ರತಿ ವರ್ಷದಂತೆ 2024 ಯೂ ಟರ್ನ್ಗಳ ವಿಷಯದಲ್ಲಿ ತನ್ನದೇ ಪಾಲನ್ನು ಕಂಡಿತು. ಕೆಲವು ದಿಢೀರ್ ಯೂ ಟರ್ನ್ಗಳು ಎಲ್ಲರನ್ನೂ ಆಶ್ಚರ್ಯಕ್ಕೆ ತಳ್ಳಿದರೆ, ಇನ್ನೂ ಕೆಲವು ತಿಂಗಳುಗಳ ಊಹಾಪೋಹಗಳ ನಂತರ ಊಹಿಸಿದ ಹಾಗೆ ನಡೆದದ್ದಾಗಿದ್ದವು. ರಾಜಕಾರಣಿಗಳಿಂದ ಹಿಡಿದು ಪತ್ರಕರ್ತರು ಮತ್ತು ಕ್ರೀಡಾಪಟುಗಳವರೆಗೆ ಅನೇಕರು ಯೂ ಟರ್ನ್ ಹೊಡೆದರು. ಹಳೆ ಸಿದ್ಧಾಂತ ಬಿಟ್ಟು ಹೊಸ ಸಿದ್ಧಾಂತವನ್ನ ಅಪ್ಪಿಕೊಂಡ್ರು. ಹಿಪೋಕ್ರಸಿ ಕಿ ಭಿ ಸೀಮಾ ಹೋತಿ ಹೇ ಎಂದು ನಮ್ಮ ದೇಶದ ಮಹಾನ್ ನಾಯಕರು ಇವರ ಕುರಿತೇ ಹೇಳಿದ್ದು ಎಂಬಂತಹ ಯೂ ಟರ್ನ್ ಹೊಡೆದವರು ಇವರು.
हिपोक्रेसी की भी सीमा होती है।
ನಮ್ಮ ಪಟ್ಟಿಯಲ್ಲಿರುವವರೆಲ್ಲ ಯೂ ಟರ್ನ್ ಹೊಡೆದದ್ದು ಅಂತಾನೂ ಹೇಳಬಹುದು, ಜೊತೆ ಜೊತೆಗೆ ರೈಟ್ ಟರ್ನ್ ಹೊಡೆದದ್ದು ಅಂತಾನೂ ಹೇಳಬಹುದು. ಒಂದು ಕಾಲದಲ್ಲಿ ಬಲಪಂಥೀಯ ರಾಜಕೀಯದ ಕಟು ವಿರೋಧಿಗಳಾಗಿದ್ದ ಇವರೆಲ್ಲ ಇದೀಗ ಬಲಪಂಥೀಯ ರಾಜಕೀಯದ ಮಡಿಲಲ್ಲಿ ಹೋಗಿ ಕುಳಿತುಕೊಂಡಿದ್ದಾರೆ. ನಮ್ಮ ಪಟ್ಟಿಯಲ್ಲಿರುವ ಮೊದಲ ಹೆಸರು ಬಾಲಿವುಡ್ ನಟ ವಿಕ್ರಾಂತ್ ಮ್ಯಾಸಿ ಅವರದ್ದು. ಯಾವಾಗಲೂ ತಮ್ಮ ಪ್ರಗತಿಪರ ಕೋಮು ಸೌಹಾರ್ದತೆಯ ನಿಲುವುಗಳಿಗಾಗಿ ಹೆಸರುವಾಸಿಯಾಗಿದ್ದ ವಿಕ್ರಾಂತ್ ದಿಢೀರನೆ ಬಲಪಂಥೀಯ ಭಾಷೆ ಮಾತನಾಡಲು ಪ್ರಾರಂಭಿಸಿದರು. ಕಥುವಾ ಬಲಾತ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದ ಅವರು, ದೀಪಿಕಾ ಪಡುಕೋಣೆ ವಿರುದ್ಧ ಬಲಪಂಥೀಯರು ಸೈಬರ್ ಟ್ರೋಲ್ ನಡೆಸಿದಾಗ ಚಪಾಕ್ ಚಿತ್ರಕ್ಕೆ ಬೆಂಬಲ ಘೋಷಿಸಿದ್ದ ಅವರು ತಮ್ಮ ಹೊಸ ಚಿತ್ರ ಸಬರ್ಮತಿ ಎಕ್ಸ್ಪ್ರೆಸ್ ಪ್ರಮೋಷನ್ ವೇಳೆ ಬೇರೆಯೇ ಅವತಾರದಲ್ಲಿ ಕಂಡುಬಂದರು. ಬಲಪಂಥೀಯ ಆಂಕರ್ ಸುಶಾಂತ್ ಸಿನ್ಹಾಗೆ ನೀಡಿದ ಸಂದರ್ಶನದಲ್ಲಿ ಮುಘಲ್, ಡಚ್, ಆಂಗ್ಲರು ಬಂದರು. ಶತಮಾನಗಳ ದೌರ್ಜನ್ಯಗಳ ಬಳಿಕ ನಮಗೆ ಸಿಕ್ಕಂತಹ ಸ್ವಾತಂತ್ರ್ಯ ಕೇವಲ ಹೆಸರಿಗೆ ಮಾತ್ರ ಸ್ವಾತಂತ್ರ್ಯವಾಗಿತ್ತು. ಅದು ನಿಜಕ್ಕೂ ಸ್ವಾತಂತ್ರ್ಯವೇ? ನಾವು ವಸಾಹತುಶಾಹಿಗಳ ಮಾರ್ಗದಲ್ಲೇ ನಡೆದವು. ಹಿಂದೂಗಳು ನಿಜಕ್ಕೂ ತಮ್ಮ ಗುರುತನ್ನ ಈಗ ಪಡೆದುಕೊಳ್ತಾ ಇದ್ದಾರೆ ಎಂದು ನಾನು ಭಾವಿಸುತ್ತೇನೆ ಎಂದು ವಿಕ್ರಾಂತ್ ಹೇಳಿದರು. ಒಟ್ಟಾರೆ ಕಂಗನಾ ಹೇಳಿಕೆಯ ಮತ್ತೊಂದು ವರ್ಷನ್ನಂತೆ ಹೇಳಿಕೆ ನೀಡಿದ್ರು ವಿಕ್ರಾಂತ್. ಈ ಯೂಟರ್ನ್ನ ಪ್ರತಿಫಲವೆಂಬಂತೆ ಅವರ ಹೊಸ ಸಿನಿಮಾವನ್ನ ಪ್ರಧಾನಿ ಮೋದಿಯವರೇ ಸಂಸತ್ತಿನಲ್ಲಿ ವೀಕ್ಷಿಸಿದ್ರು. ಅಷ್ಟೇ ಅಲ್ಲ, ಎಕ್ಸ್ನಲ್ಲಿ ಪೋಸ್ಟ್ ಹಾಕಿ ಪ್ರಶಂಸೆಯೂ ಸಿಕ್ಕಿತು. ಎರಡನೇ ಹೆಸರು ರಾಜ್ಯಸಭಾ ಸಂಸದೆ ಸ್ವಾತಿ ಮಲಿವಾಲ್ ಅವರದ್ದು. ಪುರುಸೋತ್ತಿಲ್ಲದಂತೆ ಕೇಜ್ರಿವಾಲ್ ಗುಣಗಾನ ಮಾಡ್ತಾ ಇದ್ದ ಸ್ವಾತಿ ಮಲಿವಾಲ್ ಒಂದು ದಿನ ಬೆಳಿಗ್ಗೆ ಎದ್ದು ಮುಖ್ಯಮಂತ್ರಿ ನಿವಾಸಕ್ಕೆ ಹೋಗಿ ರಂಪಾಟ ನಡೆಸ್ತಾರೆ. ಅರವಿಂದ್ ಕೇಜ್ರಿವಾಲ್ ಅವರ ಆಪ್ತ ಕಾರ್ಯದರ್ಶಿಯ ಮೇಲೆ ದೌರ್ಜನ್ಯದ ಆರೋಪ ಹೊರಿಸ್ತಾರೆ. ಸ್ವಾತಿ ಮಲಿವಾಲ್ ಆರೋಪ ಹೊರಿಸಿದ್ರು ನಂತರ ಹೊರಬಂದ ವಿಡಿಯೋಗಳು ಅವರ ಪರವಾಗಿರಲಿಲ್ಲ. ಯಾವತ್ತೂ ಕೇಜ್ರಿವಾಲ್ ಗುಣಗಾನ ಮಾಡ್ತಾ ಇದ್ದ ಅವರು ಅದರ ಬಳಿಕ ಸತತವಾಗಿ ಎಎಪಿಯನ್ನ ಗುರಿಯಾಗಿಸುತ್ತಾ ಬಂದಿದ್ದಾರೆ. ಎಎಪಿ ಕೂಡ ಸಿಕ್ಕಾಗಲೆಲ್ಲ ತಮ್ಮದೇ ಸಂಸದರ ವಿರುದ್ಧ ಮಾತನಾಡಿದ್ದಿದೆ. ಏನೇ ಇದ್ದರೂ ಸ್ವಾತಿ ಮಲಿವಾಲ್ ಬಿಜೆಪಿ ಸೇರದೆಯೇ ಆಪ್ನಲ್ಲೇ ಇದ್ದು ಬಿಜೆಪಿ ಪರವಾಗಿ ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಆಮ್ ಆದ್ಮಿ ಪಕ್ಷವನ್ನ ಗುರಿಯಾಗಿಸಿರುವ ಅವರು ಇನ್ನೂ ಆಮ್ ಆದ್ಮಿಯ ಸಂಸದರಾಗಿಯೇ ಮುಂದುವರೆದಿದ್ದಾರೆ. ಎಎಪಿ ನಾಯಕರು ರಾಜೀನಾಮೆ ನೀಡುವಂತೆ ಹೇಳಿದ್ರು ಅವರು ಹುದ್ದೆಯಲ್ಲಿ ಮುಂದುವರೆದಿದ್ದಾರೆ. ಸಂಸದರ ಎಲ್ಲ ಸೌಲಭ್ಯಗಳನ್ನ ಪಡೀತಾ ಇದ್ದಾರೆ. ಮೂರನೇ ಹೆಸರು ಬಾಕ್ಸರ್ ವಿಜೇಂದರ್ ಸಿಂಗ್ ಅವರದ್ದು. ರಾತ್ರಿ ನಿದ್ದೆ ಮಾಡಿ ಎದ್ದಾಗ ಬಿಜೆಪಿ ಘರ್ವಾಪ್ಸಿ ಮಾಡಿದ ಖ್ಯಾತಿ ಇವರದ್ದು. ಬಿಜೆಪಿ ವಿರುದ್ಧ ಪೋಸ್ಟ್ಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡ ಒಂದು ದಿನ ಬಳಿಕವೇ ಬಿಜೆಪಿ ಸೇರಿದವರು ಇವರು. ಹೀಗೂ ಇಂಡಿಕೇಟರ್ ನೀಡದೆ ಯೂಟರ್ನ್ ಮಾಡುವುದುಂಟೆ? ರಸ್ತೆಯಲ್ಲಿ ಹೀಗಾಗಿದ್ದರೆ ಹಿಂದಿನಿಂದ ಬರುವ ವಾಹನ ಡಿಕ್ಕಿ ಹೊಡಿತಿತ್ತೋ ಏನೋ.
ಏನೇ ಇದ್ದರೂ ರೈತರ ಕುಸ್ತಿಪಟುಗಳ ಪರ ಮಾತನಾಡುತ್ತಿದ್ದ ವಿಜೇಂದರ್ ಜ್ಞಾನೋದಯವಾದಂತೆ ದಿಢೀರನೆ ಮೋದಿ ಸರ್ಕಾರದಲ್ಲಿ ಕ್ರೀಡಾಪಟುಗಳಿಗೆ ಗೌರವ ಸಿಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ನಾವು ಒಂದು ಹೆಸರು ಮರ್ತೇ ಬಿಟ್ಟಿದ್ದೇವೆ ಎಂದು ನೀವು ಯೋಚಿಸ್ತಾ ಇದ್ರೆ ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಮ್ಮ ದೇಶದ ಅತಿ ದೊಡ್ಡ ಪಲ್ಟುರಾಮ್ ಹೆಸರು ಮರೆಯಲು ಹೇಗೆ ಸಾಧ್ಯ? ನಮ್ಮ ಪಟ್ಟಿಯ ಕೊನೆಯ ಹೆಸರು ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರದ್ದು. ವರ್ಷ ಬದಲಾಯಿತು, ಮೈತ್ರಿ ಬದಲಾಯಿತು, ಆದರೆ ನಿತೀಶ್ ಕುಮಾರ್ ಅವರ ಮುಖ್ಯಮಂತ್ರಿ ಕುರ್ಚಿ ಮಾತ್ರ ಬದಲಾಗಲೇ ಇಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ ಪ್ರಬಲವಾಗಿ ವಿರೋಧಿಸಲು ಎಂದು ಅವರೇ ನಿರ್ಮಿಸಿದ ಇಂಡಿಯಾ ಮೈತ್ರಿಕೂಟದಿಂದ ಹೊರನಡೆದ ಶ್ರೇಯಸ್ಸು ನಿತೀಶ್ ಕುಮಾರ್ ಅವರದ್ದು. 2013ರಲ್ಲಿ, 2017ರಲ್ಲಿ ಮತ್ತು 2022ರಲ್ಲಿ 3 ಬಾರಿ ಪಲ್ಟಿಯ ಹ್ಯಾಟ್ರಿಕ್ ಹೊಡೆದಿದ್ದ ನಿತೀಶ್ ಕುಮಾರ್ ಈ ವರ್ಷ 4ನೇ ಪಲ್ಟಿಯೂ ಹೊಡೆದರು. ಜೀವಮಾನದಲ್ಲಿ ಇನ್ನೂ ಬಿಜೆಪಿ ಜೊತೆ ಕೈ ಸೇರಿಸಲ್ಲ ಎಂದದ್ದನ್ನೆಲ್ಲ ಮರೆತು ಮತ್ತೆ ಅವರು NDA ಸೇರಿಕೊಂಡರು. ಈ ಬಾರಿ ಬಿಜೆಪಿ ಲೋಕಸಭೆಯಲ್ಲಿ ಬಹುಮತದಿಂದ ದೂರ ಉಳಿದಿದ್ದು ಅವರ ಮಹತ್ವ ಇನ್ನೂ ಹೆಚ್ಚಿದೆ. ಆದರೆ ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂಧೆ ಕೈಯಿಂದ ಮುಖ್ಯಮಂತ್ರಿ ಹುದ್ದೆ ಕೈತಪ್ಪಿದ ಬಳಿಕ ಪಲ್ಟುರಾಮ್ ನಿತೀಶ್ ಕುಮಾರ್ ಅವರು ಮತ್ತೆ ಪಲ್ಟಿ ಹೊಡಿತಾರಾ ಎಂಬ ಚರ್ಚೆ ಶುರುವಾಗಿದೆ. ಬಿಜೆಪಿ ನಾಯಕರ ಕೆಲವು ಹೇಳಿಕೆಗಳು ಈ ಊಹಾಪೋಹಗಳಿಗೆ ಇನ್ನಷ್ಟು ಬಲ ನೀಡಿದೆ. ಆದರೆ ಈ ವಿಡಿಯೋ ಮಾಡುವ 2024 ಡಿಸೆಂಬರ್ 31ರವರೆಗೂ ನಿತೀಶ್ ಕುಮಾರ್ NDA ಜೊತೆಗೇ ಇದ್ದಾರೆ. ನಿತೀಶ್ ಕುಮಾರ್ ಅವರ U-Turn ಪರಿಣಿತಿಯನ್ನ ನೋಡಿರುವವರು ಸಮಯ ಹೇಳದೇ ಇರಲು ಸಾಧ್ಯವಿಲ್ಲ. 2025ರ ಕಥೆ ಮುಂದೆ ನೋಡೋಣ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.